ನೀವೇನು ಸ್ಟೂಡೆಂಟ್ ಅದ್ರಿ ಅಂತ ತಿಳ್ಕೊರಿ, ಸೈನ್ಸ್ ಕಲಿಯಕ್ಕೆ ಹೋಗ್ತೀರಿ. ಮತ್ತೆ ಮೊದಲಿಗೆ ಅವ್ರು ಕಲಿಸೋದು ಸೈನ್ಸ್ ಅಂದರೇನು ಅಂತ ಶುರು ಮಾಡ್ತಾರೆ ಅವರು, ಹೌದಿಲ್ಲ? ಮ್ಯಾಥಮೆಟಿಕ್ಸ್ ಕಲಿಯಕ್ಕೆ ಹೋಗ್ತೀರಿ, ಮ್ಯಾಥಮೆಟಿಕ್ಸ್ ಅಂದರೇನು? ಎಕನಾಮಿಕ್ಸ್ ಕಲಿಯಕ್ಕೆ ಹೋಗ್ತೀರಿ, ಎಕನಾಮಿಕ್ಸ್ ಅಂದರೇನು? ಮತ್ತು ಅಲ್ಲಿಂದ ಶುರು ಆಗ್ಬೇಕಲ್ಲ, ಏನು ಕಲಿಯಕ್ಕೆ ಹೋಗ್ತೀರಿ ಅಂತ ತಿಳ್ಕೊಬೇಕಲ್ಲ. ನಾ ಕೇಳ್ತೀನಿ, ಯೋಗ ಕಲಿಯಕ್ಕೆ ಬಂದಿರಿ, ಯೋಗ ಅಂದರೇನು ಅಂತ ನಾ ಕೇಳ್ತೀನಿ, ಗೊತ್ತಾಯ್ತ ನಿಮಗೆ? ಯೋಗ ಅಂದರೇನು ಇದು ತಿಳ್ಕೊಬೇಕಿಲ್ಲ ನೀವು. ಇದು ತಿಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗತ್ತ. ಇದು ತಿಳ್ಕೊಂಡ ಮಾಡಬೇಕು. ಆದ್ರಿಂದ ಯಾರು ಹೇಳೋದೇ ಇಲ್ಲ, ನೀವು ಕೇಳೋದೂ ಇಲ್ಲ. ನಾ ಕೇಳ್ತೀನಿ ನಿಮಗೆ, ಯೋಗ ಅರ್ಥ ಏನು? ಯೋಗ ಅಂದರೇನು? ಯೋಗ ಅಂದ್ರೇನು? ಯಾರು ಹೇಳ್ತಾರೆ ನೋಡೋಣ, ಚಾಲೆಂಜ್ ಕೊಡ್ತೀನಿ, ಹೇಳಿ. ಯೋಗ ಅಂದರೇನು? ಯೋಗ ಅಂದರೇನು ಹೇಳಿ. ಯೋಗ ಅಂದರೇನು ಹೇಳಿ. ಯೋಗ ಅಂದ್ರೆ ಗೊತ್ತಿಲ್ಲ ಮಾಡಕತ್ತೀರಪ್ಪ. ನಾ ಏನ್ ಮಾಡಕತ್ತೀನಿ? ಯೋಗಕ್ಕೆ ಹೋಗ್ತೀನಿ, ಗುರುಗಳು ಯೋಗ ಕಲಿಸ್ತಾರ, ನಾ ಯೋಗ ಕಲಿಯತ್ತೀನಿ. ಯೋಗ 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 ಎಲ್ಲರೂ ಬಳಸ್ತಾರೆ. ಜಗತ್ತಿನ ಮಂದಿ ಯೋಗ ಬ ಯೋಗ ಕಲಿಸ್ತೀನಿ, ಯೋಗ ಕಲಿತೀನಿ, ಯೋಗ ಕಲಿತೀನಿ, ಯೋಗ ಕಲಿತೀನಿ ಅಂತಾರ. ಬಟ್ ಯೋಗ ಅಂದ್ರೆ ಏನ್ರಪ್ಪ? ನಾ ಹೇಳೇನು ಮಜಾ? ಮಕ್ಕಳು ಸಾಲಿ ಕೊಲಿ ಬಂದ ಮಕ್ಕಳೇ ವಿರುದ್ಧಾರ್ಥ ಹೇಳ್ರಿಪ್ಪ ಅಂತಾರ. ಅಣ್ಣ ಹಾ ಅಂತಾರ ಅವರು. ಕಪ್ಪು ವಿರುದ್ಧಾರ್ಥ ಯಾವುದು ಹೇಳಿದ್ರಿ ನೀವು? ಕಪ್ಪು ವಿರುದ್ಧಾರ್ಥ ಯಾವುದು? ಬಿಳಿ. ಬಿಳಿ ವಿರುದ್ಧಾರ್ಥ ಯಾವುದು? ಕಪ್ಪು. ಹೇಳಿದ್ರಿಲ್ಲ ವಿರುದ್ಧಾರ್ಥ. ಈಗ ವಿಯೋಗ ಅನ್ನೋದು ಗೊತ್ತೈತೆ? ವಿಯೋಗ, ಇವರಿಗೆ ಪತ್ನಿ ವಿಯೋಗ ಆಯ್ತು, ಇಂಥ ಎಮ್ ಎಲ್ ಎಗೆ ಮಾತೃ ವಿಯೋಗ ಆಯ್ತು, ಕೇಳಿದ್ರಿಲ್ಲ? ವಿಯೋಗ ಅಂದ್ರೆ ಏನು? ಹಾ, ಅಗಲೋದು ಗೊತ್ತಾತಲ್ಲ ನೋಡಿ. ನಿಮಗೆ ವಿಯೋಗ ಅನ್ನೋದು ಗೊತ್ತಾತು, ಯೋಗ ಅಂದ್ರೆ ಗೊತ್ತಾಗಲಿಲ್ಲ. ಎಷ್ಟು ಮಜಾ ಐತಿ ಇದು, ದುರಂತ ಇದು. ನಿಮಗೆ ವಿಯೋಗ ಶಬ್ದದ ಅರ್ಥ ಗೊತ್ತದ, ಯೋಗದ ಶಬ್ದ ಗೊತ್ತಾಗಲಿಲ್ಲ. ಯಾಕಂದ್ರೆ ನಿಮ್ಮ ಬದುಕಿನೊಳಗೆ ಹಂಗ ನಡೆದದಿ. ಹಾ, ನಾರಾಯಣ ಸೋಯಿದ್ರು ಅಪ್ಪ ಅವರು, ಅವು ಇದ್ಲು ಬಣ್ಣ ಮಾಡಿದ್ರೆ ಬಣ್ಣ ಎಷ್ಟು ಚಂದ ಫ್ಯಾಮಿಲಿ. ನಾವು ಅತ್ತಿಯರ ಅಂತಿದ್ವಿ, ಅಪ್ಪರಿ ಮಾಮಾರ ಅಂತಿದ್ವಿ. ಅಲ್ಲ, ಸಂಬಂಧ ಸೂತ್ರಿಲ್ಲ, ಅಷ್ಟು ಅವಿನಾಭಾವ ಸಂಬಂಧ. ದೊಡ್ಡವ್ವ ಅಂತೀವಿ, ದೊಡ್ಡಪ್ಪ ಅಂತಿದ್ದೀವಿ. ಒಂದು ಕಾಲ ಹೆಂಗಿತ್ತು, ಒಂದು ಮನೆಯವ್ರ ಹೆಂಗೆ ಬದುಕ್ತಿದ್ದೀವಿ, ಹೋತ ಕಾಲ
ಶಂಕರಾಚಾರ್ಯ ಬಂದ ನೋಡವ ಅಂತ.
ಅಂತಿದ್ವಿ, ಹೌದಾ? ಹತ್ತು ಮಂದಿ ಇದ್ರು, ಈಗ ಹತ್ತು ಮಂದಿ ಹತ್ತು ಕುಟುಂಬ ಆಗ್ಯಾವ. ಈಗ ಒಬ್ಬ ತಂದೆ ತಾಯಿಗೆ ಹತ್ತು ಮಂದಿ, ಹತ್ತು ಮನಿ ಆಗ್ಯಾವ. ವಿಯೋಗ, ಅಪ್ಪ ಅವ್ವನಿಂದ ಮಕ್ಕಳ ವಿಯೋಗ, ಮತ್ತು ಪತ್ನಿ ಯೋಗ ಆಗುತ್ತೆ, ಕೂಡ್ತಾರೆ, ಮ್ಯಾರೇಜ್ ಆಗುತ್ತೆ, ಅವರು ವಿಯೋಗ, ಡೈವರ್ಸ್. ನಿಮ್ಮ ಬದುಕಿನೊಳಗೆ ಬರೀ ವಿಯೋಗ ನಡೆದದ್ದು. ನಿಮ್ಮ ಬದುಕಿನೊಳಗೆ ನೋಡ್ಬೇಕಾರ ಇವತ್ತು ಎಷ್ಟು ಎಷ್ಟು ಕುಟುಂಬ ಎಷ್ಟು ಮನೆ ಆಗ್ಯಾವ, ಎಷ್ಟು ಮನೆ ಎಷ್ಟು ಮನೆ ಪ್ರಧಾನಮಂತ್ರಿ ಯೋಜನೆಯೊಳಗೆ ಐದು ಕೋಟಿ ಮನೆ ಆಗ್ತಾವ. ಎಷ್ಟು ಹಂಗೆ ಪ್ರತಿ ವರ್ಷ ಪ್ರತಿ ವರ್ಷ ಐದು ಕೋಟಿ ಮನೆ. ಒಬ್ಬೊಬ್ರು ಒಂದು ಮನೆ, ಒಬ್ಬೊಬ್ರಿಗೆ ಒಂದು ಮನೆ, ಒಬ್ಬೊಬ್ರಿಗೆ ಒಂದು ಮನೆ. ಮದ್ರಾಸ್ದಾಗ ಒಂದು ಮನೆ, ಬೆಂಗಳೂರಾಗ ಒಂದು ಮನೆ, ಇಲ್ಲೊಂದು ಮನೆ. ಈ ಮನೆಗೆ ಯಾರೂ ಇಲ್ಲ, ಆ ಮನೆಗೂ ಯಾರೂ ಇಲ್ಲ, ಆ ಮನೆಗೂ ಯಾರೂ ಇಲ್ಲ. ನಡಿ ವಿಯೋಗ ಗೊತ್ತು, ವಿಯೋಗದೊಳಗೆ ದುಃಖದ, ವಿಯೋಗದೊಳಗೆ ದುಃಖದ. ಮತ್ತೀಗ ನಾನು ಕೇಳಿದ್ದೀನಿ, ವಿಯೋಗದ ವಿರುದ್ಧಾರ್ಥ ಯಾವುದು?
ಯೋಗ.
ಬಂತು ನೋಡಿ, ಈಗ ಬಂತು ನಿಮ್ಮ ಬಾಯಿಂದ ಅದು. ಉಲ್ಟಾ ಹೇಳ್ರಿ ಅಂದ್ರೆ ಬಂತದು. ವಿಯೋಗದ ವಿರುದ್ಧಾರ್ಥ ಯಾವುದು? ಯೋಗ. ಹಾಗಾದ್ರೆ ವಿಯೋಗ ಅಂದ್ರೆ ಅಗಲುವುದು ಅಂತ ಹೇಳಿದ್ರಿ, ಯೋಗ ಅಂದ್ರೆ ಏನಿರ್ಬೋದು?
ಕೂಡುವಿಕೆ.
<laughs> ಕೂಡಿಸೋದು.
ಯೋಗ.
ಅದಕ್ಕೆ ಯೋಗನು ಪದದ ಅರ್ಥ ಯುಜ್ ಅಂತಕ್ಕಂಥ ಸಂಸ್ಕೃತ ಶಬ್ದದ ಬಂದದ. ಯೋಗದ ಶಬ್ದಕ್ಕೆ ಯುಜ್ ಅಂತಕ್ಕಂಥ ಒಂದು ಸಂಸ್ಕೃತ ಶಬ್ದದಿಂದ ಬಂದದ. ಅದರ ಅರ್ಥ ಏನಪ್ಪ ಅಂದ್ರೆ ಯೂನಿಯನ್, ಯುನೈಟ್, ವಿಲೀನ, ಸಂಗಮ, ಕೂಡುವಿಕೆ, ಮಿಶ್ರಾಗುವಿಕೆ. ಹೆಂಗ ಕೂಡುವಿಕೆ, ಹೆಂಗ ಕೂಡುವುದು, ಹೆಂಗ ಹಿಂಗಲ್ಲ. ಹಾಲು ನೀರು ಕೂಡಿಸ್ತಾರ, ಅದ್ರಾಗ ಹಾಲು ಯಾವುದು ನೀರು ಯಾವ್ದು ಗೊತ್ತಾಗತ್ತೇನು? ಹಾಲು ನೀರು ಕುಡಿದಾಗ ಹಾಲು ನೀರು ಯಾವ್ದು ಗೊತ್ತಾಗತ್ತೇನು? ಹಾಲು ನೀರು ಗೊತ್ತಾಗೋದಿಲ್ಲ. ಅಷ್ಟು ಅವಿನಾಭಾವ ಕೊಡ್ಬೇಕು. ಹಂಗ ನೀವು ಕೂಡ್ಬೇಕು, ಪತಿ ಪತ್ನಿ ಕೂಡ್ಬೇಕು. ಹೆಂಗ? ಹಾಲು ನೀರು ಕೊಡ್ದಂಗೆ ಕೂಡ್ಬೇಕು. ಇವತ್ತೇನಾಗ್ಯದ? ಏನಾಗ್ಯದ? ಹಂಗೆ ಕುಡ್ಯಾರ? ಅಂತಮ್ರು ಕೂಡ್ಬೇಕು, ಹೆಂಗೆ ಕೂಡ್ಬೇಕು? ಹಂಗೆ ಕುಡ್ಯಾರ. ತಂದೆ ಮಕ್ಕಳು ಕೂಡ್ಬೇಕು, ಹಂಗೆ ಕೂಡ್ಬೇಕು, ಹಂಗೆ ಕೂಡ್ಯಾರ. ಅದಕ್ಕೆ ದುಃಖದ, ಅದಕ್ಕೆ ದುಃಖದ ನಿಮಗೆ. ಅದಕ್ಕೆ ಯೋಗ ಅಂದ್ರೆ ಕೂಡುವಿಕೆ. ಈ ಕೂಡುವಿಕೆ ನಮ್ಮೊಳಗೂ ಅದ, ಎಲ್ಲದಗೂ ಅದ. ನಾ ಹೇಳಿದ್ದಿಲ್ಲ, ಇದು ಪುರುಷದ, ಇದು ಸ್ತ್ರೀ ಅದ. ಕೂಡಿಸುದಪ್ಪ ಯೋಗ. ಪುರುಷ ಸ್ತ್ರೀ ಯೋಗ. ಎರಡು ಕಣ್ಣು ಅದ, ಎರಡು ಕಣ್ಣು ಅದ. ಇದೊಂದು ಕಣ್ಣು ಕಾಣಿಸುತ್ತೆ, ಹಿಂಗಿನ ಕಣ್ಣು ಕಾಣುತ್ತಾನ? ಈ ಕಣ್ಣಾಗ ಇವಾಗ ಕಾಣ್ತಾನ, ಈ ಕಣ್ಣಾಗ ಇವಾಗ ಕಾಣ್ತಾನ ಐತನ? ಎರಡು ಕಣ್ಣು, ದೃಷ್ಟಿ ಒಂದೇ, ಸಂಗಮ, ಯೋಗ. ಯೋಗ ಅಲ್ಲದ. ಎರಡು ಮೂಗದವ, ಉಸಿರು ಒಂದೇ. ಎರಡು ಹೊರಳೆ, ಉಸಿರು ಒಂದೇ. ಯೋಗದ. ನಾಲಿಗೆ ಅದ, ನಾಲಿಗೆ ಒಂದೇ ಇದ್ರೆ ಏನು ಅರ್ಥ ಇಲ್ಲ ಅದಕ್ಕೆ. ಅದ್ರ ಮ್ಯಾಗ ಬೆಲ್ಲ ಇಡ್ರಿ, ಯೋಗ ಆಗ್ಬೇಕು, ಅವಾಗ ಆನಂದ.
ನಾಳೆಗೆ ಒಂದೇ ಇದ್ರೆ ಆನಂದ ಸಿಗುತ್ತಾನೆ. ಅದ್ರ ಮ್ಯಾಗ ಖಾರ, ಹುಳಿ, ಉಪ್ಪು ಇಟ್ಟಾಗ ಒಂಥರ ರಸಸ್ರಾವ ಆಗುತ್ತೆ, ಎಂಜೈಮ್ಸ್ ಕ್ರಿಯೇಟ್ ಆಗ್ತವೆ, ಆನಂದ ಅಲ್ಲ. ಕೂಡು ಇದು ಕೂಡ್ತದೆ. ಸ್ತ್ರೀ ಸ್ತ್ರೀ ಕೂಡ್, ಪುರುಷ ಸ್ತ್ರೀ ಕೂಡ್ತಾರ, ಸ್ತ್ರೀ ಪುರುಷ ಕೂಡ್ತಾರ, ತಂದೆ ಮಕ್ಕಳು ಕೂಡ್ತಾರ, ಗೆಳೆಯ ಗೆಳೆಯರು ಕೂಡ್ತಾರ, ಅಣ್ಣ ತಮ್ಮರು ಕೂಡ್ತಾರೆ. ಯಾವಾಗ ಯಾವಾಗ ಏನು ಕೂಡ್ತದ ಅದೆಲ್ಲ ಯೋಗ. ಹಿಂಗ ಮಲಪ್ರಭ ಬಂತು ನವಿಲು ತೀರ್ಥದಿಂದ, ಈ ಕಡೆ ಹಿಂಗ ಘಟಪ್ರಭ ಬಂತು, ಹೊಳಿ ಕೂಡಿದು ಯೋಗ ಸಂಗಮ ಅಂತಾರೆ. ಅದಕ್ಕೆ ಕೂಡೋದಕ್ಕೆ ಸಂಗಮ ಅಂತಾರ. ಮಲಪ್ರಭ ಕೂಡ್ತು, ಘಟಪ್ರಭ ಕೂಡ್ತು, ಒಂದಾತ್. ಅದು ಬಂತು, ಈ ಕಡೆ ಕೃಷ್ಣ ಬಂತು, ಸಂಗಮ. ಅಲ್ಲಿ ಸಂಗಮ ಅಂತಾರಿಲ್ಲ, ಸಂಗಮ. ಮತ್ತು ಹಂಗ ಅಂಡರು ಏನಂತಾರ ಅದಕ್ಕೆ? ಏನಂತಾರ? ಕೂಡಲು ಸಂಗಮ. ಎಷ್ಟು ಮೀನಿಂಗ್ ಅದಲ್ಲ, ಕೂಡಲು ಸಂಗಮ. ಎರಡು ಕೂಡಿದ್ರೆ ಸಂಗಮ, ಕೂಡಲು ಸಂಗಮ, ಕೂಡಲು ಸಂಗಮ ಅದು ಅಂತಿರಲ್ಲ. ಕೂಡಲು, ಎರಡು ಕೂಡಲು ಸಂಗಮ. ಇದು ಸಂಗಮ ನಡಿಬೇಕು. ಯಾವಾಗ ಸಂಗಮ ಇರ್ತದೆ ಆನಂದ ಇರ್ತದೆ. ಯೋಗ ಅನ್ನೋದು ವಿಲೀನ, ಯೋಗ ಅನ್ನೋದು ಯುನೈಟ್. ನಮ್ಮಲ್ಲಿ ಬರೀ ಸಪ್ರೇಟ್ ಆಗ್ತೀವಿ, ಸಪ್ರೇಟ್ ಸೆಪ್ರೇಟ್ ಸೆಪ್ರೇಟ್ ಸೆಪ್ರೇಟ್. ದುಃಖದ ಯುನೈಟ್ ಒಳಗೆ ಸುಖ ಅದ ಗೊತ್ತಾ? ಅದಕ್ಕೆ ಯೋಗದೊಳಗೆ ಆನಂದದ. ಏನು ಯೋಗ ಯೋಗಲೇ ನಿನ್ನೆ ನೆನೆಸ್ಕೊಂಡೆ ಬಂದು ಏನು ಯೋಗ ಯೋಗಲೇ ಅಂತಿರಲಿಲ್ಲ ಗೆಳೆಯರು ಕೂಡ. ಸಂಘ ಆನಂದ ಅನಿಸುತ್ತಿಲ್ಲ. ಎಷ್ಟು ನಲವತ್ತು ವರ್ಷದ ಹಿಂದೆ ಒಬ್ಬರು ಭೇಟಿಯಾಗಿದ್ರು ಗೆಳೆಯರಿಗೆ, ಬಿ ಬರ್ತಾನ ಆನಂದ ಬರ್ತದ, ಒಳಗೆ ಮಮತಾ ಬರ್ತದ, ಪ್ರೀತಿ ಬರ್ತದ, ಹಳೆಯ ನೆನಪುಗಳು ಬರ್ತಾವ, ಆನಂದ ಅನಿಸ್ತದ ಅನಿಸ್ತದಿಲ್ಲ. ಅದಕ್ಕೆ ಯೋಗ ಅಂದ್ರೆ ಏನಪ್ಪ? ವಿಲೀನ. ಯೋಗ ಅಂದ್ರೆ ಏನಪ್ಪ? ಸಂಗಮ. ಯೋಗ ಅಂದ್ರೆ ಏನಪ್ಪ? Union, unite. ಇದು ಹೆಂಗಾಗತ್ತೆ ಗೊತ್ತದನ್ನ? ಇದು ಹೇಳಿದ್ನಿಲ್ಲ, ನಿಸರ್ಗ. ನಿಸರ್ಗ ಸಮುದ್ರ ನೋಡ್ರಿ, ಸಮುದ್ರ ನೋಡಿರಿ? ಹಾಂ, ಸಮುದ್ರ ನೋಡಿದ್ರೆ ಈಗ ಒಂದು ಯಾವುದೋ ಒಂದು ಸಂಗಮೇಶ್ ಮನೆ ಕಟ್ಟಿರ್ತಾನ, ಇದೇನಂತ ಕೇಳ್ತಾನೆ, ಟ್ಯಾಂಕ್ ರೀ ಗುರುಜಿ ಅಂತಾನ. ಎಷ್ಟು ಕೊಡೋದು ಅಂತೀನಿ. ಏ ಎಷ್ಟು ಕೊಡೋದು ಅನ್ನೋಕೆ ಒಂದು ಏಳೆಂಟು ನೂರು ಕೊಡೋದು ಅಂತಂತ. ಅದಕ್ಕೆ ಮಿತಿ ಐತಿಲ್ಲ, ಅದಕ್ಕೆ ಇಷ್ಟು ಕೊಡೋದು ಟ್ಯಾಂಕ್ ಅಂತ. ಈಗ ಅದನ್ನ ಸಮುದ್ರದ ಅಡ್ಡೆ ಮೇಲೆ ನಿಂತೆ ಎಷ್ಟು ಕೊಡೋದು ಸಮುದ್ರ? ಸಂಗಮೇಶ ಇದು ಎಷ್ಟು ಕೊಡದ್ದು ಇರ್ಬೇಕು ಸಮುದ್ರ ಅಂತಂದ್ರೆ?
ಈ ಸಮುದ್ರ ಎಷ್ಟು ಕೊಡತಂದ್ರ ಸಾಧ್ಯ ಐತೇನು? ಕಲ್ಪನೆ ಮಾಡ್ಕೊರಿ, ಸಾಧ್ಯ ಐತೇನು? ಹ್ಮ್ ಅವಿನಾ, ಅಮಿತ, ಅಪಾರ, ಕೌಂಟ್ಲೆಸ್, ಏನು ಅರ್ಥನೇ ಇಲ್ಲ ಅದಕ್ಕೆ ಮಾತಾಡೋದಕ್ಕೆ. ಹೌದಾ? ಈ ಸಮುದ್ರ ಹಿಂಗೈತಿಲ್ಲ, ಈ ಸಮುದ್ರ ಹಿಂಗೈತಿಲ್ಲ, ಸೂರ್ಯನ ಕೂಡ ಕೂಡ್ತದು. ಯೂನಿಯನ್ ಹೆಂಗೆ ಶುರು ಆಗುತ್ತೆ ಗೊತ್ತದ ನಿಸರ್ಗದೊಳಗೆ? ಸೂರ್ಯ ಅದ್ರ ಕೂಡ ಕೂಡ್ತಾನ. ಅವ ಬರೀ ಕುಡುದು ಅಷ್ಟೇ ಅಲ್ಲ, ಸಮುದ್ರದ ಒಂದು ಭಾಗವನ್ನು ಮ್ಯಾಗಿನ ಪದರವನ್ನು ಆವಿ ಮಾಡ್ಕೊಂಡು, ಸುಟ್ಟು ಆವಿ ಮಾಡ್ಕೊಂಡು ವಾಯುದೇವರಿಗೆ ಹೇಳ್ಕೊಂತಾರ. ಸೂರ್ಯ ಬಂದು ಕೂಡ್ತಾನ, ಅದು ಕಾಯ್ತದ, ವಾಯುದೇವ ಬಂದು ಹೇಳ್ಕೊಂತಾನ ಅದನ್ನ ಮ್ಯಾಗ ಕರ್ಕೊಂಡಕ್ಕನ ಮಾಡಾಗತ್ತ. ಅದಕ್ಕೆ ಮೋಡ ಅಂತೀವಿ ನಾವು. ನೆನಪಿಡ್ರಿ, ಹತ್ತತ್ತು ದಿವ್ಸ ಮಳೆ ಆಗತ್ತ, ಹತ್ತತ್ತು ದಿವ್ಸ. ಈಗ ನೋಡಿ ಮಳೆ ಬಂತು, ಒಂದು ಕೊಡ ನೀರು ಹಾಕಿದ್ರೆ ಒಂದು ಏನೂ ಅನ್ ಅಮೃದಿಲ್ಲ ಭೂಮಿ ಮ್ಯಾಗ. ಎಷ್ಟು ಕೊಡ ಸುರಿಸ್ತಾನ ದೇವರು, ಹ್ಞೂ ಎಷ್ಟು ಕೊಡ ಸುರಿತಾನ. ಎಲ್ಲಿರ್ಬೇಕದು? ಸಮುದ್ರ ಆಕಾಶದ ತಳಗೈತೋ ಮ್ಯಾಗೈತೋ ನೋಡ್ರಿ, ಕಲ್ಪನೆ ಮಾಡ್ಕೋರಿ, ಎಷ್ಟು ಎತ್ತರ ಇರ್ಬೇಕದು ಕಲ್ಪನೆ ಮಾಡ್ಕೋರಿ. ಮ್ಯಾಗೈತಿ ಸಮುದ್ರ. ಸಮುದ್ರ ರಾಜನಿಗೆ ನೋವಾಗತ್ತೆ. ಸೂರ್ಯದೇವ ಬಂದು ವಾಯುದೇವ ಬಂದು ನನ್ನನ್ನು ಅಗಲಿಸಿದ ನನ್ನ ನೀರನ್ನು ಅಂತಿಕೊಂಡು. ಅವಾಗ ಇಬ್ಬರು ಹೇಳ್ತಾರೆ, ತಡ್ಕೋ ಅಂತಾನ, ತಡ್ಕೋ ಅಂತಾನ. ಯಾಕ ಮತ್ತೆ ಬರ್ತದ, ತಡ್ಕೋ ಅಂತಾನ. ಇಲ್ಲೇನಾತು? ಮಾಡಾತು. ಹಿಂಗೆ ಮೂವ್ ಆಗತ್ತೆ. ಮೂವ್ ಆಗನ ಎಲ್ಲಿ ಗುಡ್ಡ ಬೆಟ್ಟಗಳು ಇರ್ತಾವ ಸುರ್ಯಾಕ ಸುರಾಗತ್ತೆ, ತಂಪಾಗಿ ಸುರಿತೈತಿ ಸುರಿತೈತಿ ಸುರಿತೈತಿ. ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ. ಬಂಗಾರ ಮನುಷ್ಯ ನೋಡ್ರಿಲ್ಲ, ಹನಿ ಹನಿ ಕೂಡ್ತದ ಸಂಗಮ, ಹನಿ ಹನಿ ಕೂಡ್ತದ, ಕೆಳಗೆ ಬೀಳ್ತದ, ಒಂದು ಹಿಂಗ ರೇಖಾ ಬರ್ತದ, ಮತ್ತೆ ಅವು ಕೂಡ್ತಾವ, ಮತ್ತೆ ಇದಾಗ್ತದ. ನೀವು ಚಾರ್ಮಾಡಿ ಘಾಟ ಅಲ್ಲಿ ಇಲ್ಲಿ ಅಡ್ಡಾಡಿರ್ಬೇಕಾದ್ರು ಗುಡ್ಡದ ಗುಂಟ ಮಗಲು ಹರಿರ್ತತೆ, ಅದ್ರ ಗುಂಟ ನೀರು ಬುಳು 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 ಹರಿದು ಬರ್ತದೆ ಒಂದು ಜರಿಯಾಗಿ. ಇಂಥ ಅನೇಕ ಸಾವಿರಾರು ಜರಿಗಳು ಕೂಡ್ಕೊಂಡು ಒಂದು ಕಾಲುವೆ ಆಗ್ತದೆ. ಒಂದು ಕಾಲುವೆಯಾಗಿ ಮೇಲಿಂದ ಬಂದು ಮತ್ತೆ ಕೆಳಗಡೆ ಹೋಗ್ತದೆ, ಅಲ್ಲೊಂದು ತಗ್ಗು, ಅಲ್ಲಿ ಹಳ್ಳ ಆಗೈತಿ. ಆ ಹಳ್ಳ ಹೋಗಿ ಒಂದು ದೊಡ್ಡ ಹೊಳಿ ಕೂಡ್ತದೆ. ಹನಿ ಹನಿ ಕೂಡ್ತು, ಜರಿ ಆತು, ಜರಿ ಜರಿ ಕೂಡ್ತು, ಕಾಲುವೆ ಆತು, ಕಾಲುವೆ ಕಾಲುವೆ ಆತು, ಹಳ್ಳಕ್ಕೆ ಕೂಡ್ತು, ಹಳ್ಳ ಹಳ್ಳ ಕೂಡ್ತು, ಹೊಳಿಗೆ ಬಂತು. ಮತ್ತು ಸತತವಾಗಿ ಸಮುದ್ರ ರಾಜ ಸೇರ್ತದೆ. ಹಿಂಗ ಅಲ್ಲಿ ಹೋಗ್ತದ, ಹಿಂಗ ಬಂದು ಕೂಡ್ತದ. ಅಲ್ಲಿ ವಿಯೋಗ, ಇದು ಯೋಗ.
ವಿಯೋಗೇ ಯೋಗ, ಯೋಗೇ ವಿಯೋಗ. ಇದು ಸೃಷ್ಟಿಯ ಕರ್ತವ್ಯ ಇದು. ಅದಕ್ಕೆ ಆನಂದದ, ಪೃಥ್ವಿಯೊಳಗೆ ಆನಂದದ ಈ ಯೋಗ ಆಗ್ತದಲ್ಲ, ಸತತ ಯೋಗ ಸತತ ವಿಯೋಗ, ಗೊತ್ತಾಗುತ್ತಾ? ಇದು ಸೃಷ್ಟಿಯೊಳಗೆ ನಡೆದದ. ಹಂಗೆ ನಿಮ್ಮೊಳಗು ನಿಮ್ಮ ಕುಟುಂಬ ಎಷ್ಟು ಮಂದಿ ಇದ್ರಿ? ಇಪ್ಪತ್ತು ಮಂದಿ. ಅದೇನು ವಿಯೋಗ, ಸತ್ರು, ವಯಸ್ಸಾತು. ಆದ್ರೆ ಸತ್ರು ಅಂತ ದುಃಖ ಪಡುವಂಗಿಲ್ಲ. ನಿಮ್ಮ ಹೆಂಡ್ತಿ ಗರ್ಭಿಣಿ ಆಕ್ಕಳ, ಹಡಿತಾಳ, ಒಂದು ಹೊಸ ವ್ಯಕ್ತಿ ಬಂತು. ಅಲ್ಲಿ ವಿಯೋಗ ಆಯಿತು, ಇದು ಯೋಗ ಆಯಿತು. ಅಲ್ಲಿ ದುಃಖ ಆಯಿತು, ಇಲ್ಲಿ ಆನಂದ ಆಯ್ತು. ಎಷ್ಟು ಖುಷಿ! ಒಂದು ಮಗು ಹುಟ್ಟಿದ್ರೆ ಎಷ್ಟು ಖುಷಿ, ಅದಕ್ಕೆ ಎಷ್ಟು ಆಟಿಕೆ ಸಾಮಾನು, ಏನು ಒತ್ತುದು, ಏನು ಕಿತ್ತುದು. ಒಂದು ಮಗು ಹುಡ್ತಿಲ್ಲ, ಒಂದು ಇಪ್ಪತ್ತೆಂಟು ಸಾಮಾನು ಬರ್ತಾವೆ ಮನೆಗೆ. ಮತ್ತೊಂದು ಮಗು ಹುಡ್ತದೆ, ಅದು ದೊಡ್ಡದಾಗುತ್ತೆ, ಮತ್ತೊಂದು ಮತ್ತೊಂದಿಷ್ಟು ಸಾಮಾನು. ಅವಕ್ಕೆ ಒಂದು ಸ್ಟೋರ್ ರೂಮ್ ಬೇಕು ಮಕ್ಕಳ ಆಟಿಕೆ ಸಾಮಾನಕ್ಕೆ. ಅಷ್ಟು ಪ್ರೀತಿಯಿಂದ ಒಂದು ಮಗು ಬಂತು, ಒಂದು ವ್ಯಕ್ತಿ ಬಂದ ಆನಂದ, ಒಂದು ವ್ಯಕ್ತಿ ಹೋದ ವಿಯೋಗ, ದುಃಖ. ಗೊತ್ತಾ? ನಮ್ಮ ನಾಲಿಗೆ ಮೇಲೆ ಯೋಗದ, ನಾಲಿಗೆ ಮೇಲೆ ವಿಯೋಗದ, ಕಿವಿಯೊಳಗ ಯೋಗದ, ಕಿವಿಯೊಳಗ ವಿಯೋಗದ, ಹಿಂಗೆ ಸೃಷ್ಟಿಯೊಳಗೆ ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಹಾಂ, ಇದಕ್ಕೆ ಯೋಗ ಯೋಗ ಅಂತಾರೆ, ಯೋಗ ಯೋಗ. ಹೌದಾ? ಇದಕ್ಕೆ ಮುಂದೆ ಇದು ಇಷ್ಟ ಉಳಿಲಿಲ್ಲ, ಮುಂದೊಂದು ಅದ್ಭುತ ಕ್ರಿಯಾ ಬರ್ತದೆ ಯೋಗದೊಳಗೆ. ಯೋಗ ಅಂದರೆ ಏನು ಅಂತ ಹೇಳ್ತಾ ಹೇಳ್ತಾ ಅವ್ರಂತಾರ, ಬರೀ ನೀರು ನೀರು ಕೂಡಲಿಲ್ಲ, ಸ್ತ್ರೀ ಪುರುಷ ಕೂಡಲಿಲ್ಲ, ವ್ಯಕ್ತಿ ವ್ಯಕ್ತಿ ಕೂಡಲಿಲ್ಲ, ಶರೀರ ಮತ್ತು ಮನಸ್ಸುಗಳು ಕೂಡಬೇಕೆ ಅಂತ ಬಂತದು. ನೀವಂದ್ರೆ ಏನಂತ ತಿಳ್ಕೊಂಡ್ರಿ ನಿಮ್ಮನ್ನು ನೀವು? ನೀವಂದ್ರೆ ಏನಂತ ತಿಳ್ಕೊಂಡಿರಿ? ನಿಮ್ಮ ಶರೀರದ ಶರೀರಕ್ಕ ಏನು ಪ್ರಜ್ಞೆ ಇಲ್ಲ, ಕೊರಡೋದು ಕೊರಡು, ನಿಮ್ಮ ಶರೀರ ಕೊರಡು. ಮನಸ್ಸು ಹೇಳಿದರೆ ಅದು ಕೇಳ್ತದ ಅಷ್ಟ. ಮನಸ್ಸಿನ ಸಾಧನ ಅದು. ಭಾಳ ಅದ್ಭುತ ಅದು. ಬಹುಶಃ ಇದನ್ನೆಲ್ಲ ಕೇಳಕ್ಕೆ ನಿಮ್ಗೆ ತಲೆ ಚಿಟ್ ಹಿಡ್ತೈತಿ, ಗುರುಗಳು ಏನೆಲ್ಲ ಹೇಳಕತ್ತಾರಪ್ಪ ಅಂದ್ಕೊಂಡು. But it science, science ಇದು. ಮನಸ್ಸು ಎಲ್ಲಿ ಇಲ್ಲ ಆ ಶರೀರ ಅಸ್ತಿತ್ವ ಇಲ್ಲ ಅದಕ್ಕೆ. ನೀನು ಹೇಳಿದ್ನಲ್ಲ, ಮನಸ್ಸು ಆರ್ಡರ್ ಮಾಡಿದ್ರೆ ನನ ಹೊಡ್ಕೊಂತೈತಿ, ಮನಸ್ಸು ಆರ್ಡರ್ ಮಾಡಿದ್ರೆ ಕೈ ಹತ್ತದ. ಮನಸ್ಸು ಆರ್ಡರ್ ಮಾಡಲಿಲ್ಲ, ನಿಶ್ಚೇಷ್ಟಿತ. ಮನಸ್ಸು ಒಂದಾಯ್ತು, ಶರೀರ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಶರೀರ ಒಂದೈತಿ, ಮನಸ್ಸಿಗೆ ಏನು ಕರ್ತವ್ಯ ಇಲ್ಲ, ಅದಕ್ಕೆ ಅಸ್ತಿತ್ವ ಇಲ್ಲ. ಮನಸ್ಸು ತಿನ್ನೋದಿಲ್ಲ, ಮನಸ್ಸು ಕುಡಿಯೋದಿಲ್ಲ, ಮನಸ್ಸು ನೋಡೋದಿಲ್ಲ.
ಹ್ಞೂ ಅದಕ್ಕೆ ಶರೀರ ಮತ್ತು ಮನಸ್ಸು ಕೂಡಿದ್ದು ಯೋಗ ಅಂದರು. ತಿಳ್ಕೊಳ್ಳಿ ಇದನ್ನು. ಶರೀರ ಮತ್ತು ಮನಸ್ಸುಗಳು ಕೂಡಬೇಕು. ಶರೀರ ಮನಸ್ಸುಗಳು ಕೂಡಲಿಲ್ಲ, ಡೇಂಜರಸ್. ಉದಾಹರಣೆಗೆ ಡ್ರೈವಿಂಗ್ ಮಾಡ್ತಾ ಇದ್ದೀರಿ, ಡ್ರೈವಿಂಗ್ ಮಾಡ್ತಾ ಇದ್ದೀರಿ, ಡ್ರೈವಿಂಗ್ ಮಾಡ್ತಾ ಇದ್ದೀರಿ, ಏನೋ ವಿಚಾರ ಬರ್ತದೆ, ಏನೋ ವಿಚಾರ ಬರ್ತದೆ, ಮನಸ್ಸು ಔಟ್ ಆತು, ಆಕ್ಸಿಡೆಂಟ್ ಆಗ್ತದೆ. ಡ್ರೈವಿಂಗ್ ಮಾಡಕತ್ತೀರಿ, ಮನಸ್ಸಿರ್ಬೇಕಲ್ಲೇ, ಮನಸ್ಸು ಮತ್ತು ಶರೀರ ಕೂಡಿರ್ಬೇಕು. ಒಬ್ಬ ಬಡಿಗ ಹಿಂಗೆ ಕರ್ಗಸ್ತ ಇದು ಮಾಡಕತ್ತಿ ನಾವು ಮಷಿನ್ನಾಗ, ಎಲ್ಲೋ ಮನಸ್ಸು ಹೋಯ್ತು, ಕೈಗೆ ಹೋಗ್ತದ. ಡ್ರೈವಿಂಗ್ ಮಾಡಕತ್ತೀರಿ, ಮನಸ್ಸು ಎಲ್ಲ ಹೋಯ್ತು, ಆಕ್ಸಿಡೆಂಟ್ ಆಗ್ತದೆ. ಅದಕ್ಕೆ ಶರೀರ ಮತ್ತು ಮನಸ್ಸುಗಳು ಕೂಡಬೇಕು. ಈ ಈ ಸಣ್ಣ ತಂತ್ರ ನಿಮ್ಗೆ ಗೊತ್ತಾಗಲಿಲ್ಲ. ನಿಮಗೆ ಎಲ್ಲ ಬರ್ತಕ್ಕಂಥ ಕಷ್ಟ ಮನಸ್ಸು ಕೂಡಿಸಲಾರದೆ ಇದ್ದದ್ದಕ್ಕೆ. ನೀವು ಊಟ ಮಾಡ್ತೀರಿ, ಮನಸ್ಸಿಲ್ಲ ನಿಮ್ಮದು, ಬರೀ ವ್ಯವಹಾರ ಕಡೆ ಇರ್ತತ. ದಡ ದಡ ಬರ್ತೀರಿ ಮನೆಗೆ, ಅಡಿಗೆ ಐತಿನ ಅಡಿಗೆ ಐತಿನ ಕೇಳ್ತಾರೆ, ದಡ ದಡ ನೀಡ್ತಾರೆ ಅವರು. ಮತ್ತೆ ಮನಸ್ಸು ಎಲ್ಲೋ ಐತಿ, ಅವ ಹತ್ತು ಸಾವಿರ ಕೊಡ್ಬೇಕಾಗೈತಿ, ಯಾವ ಕೊಡ್ಲಿಲ್ಲ ಮಗ ಅಂತ ತಿಳ್ಕೊಂಡು ಹಿಂಗೆ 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 ತುತ್ತಿನ ಚೀಲ ಕಿಳಿಸ್ತಿರ್ತೀರಿ. ಹೇಂತ ಕೇಳ್ತಾಳ, ಆ ಬದ್ನಿಕಾಯಿ ಹೆಂಗೈತ್ರಿ ಅಂತ ಕೇಳ್ತಾಳ. ಏ ಬದ್ನಿಕಾಯಿ ಹಾಂ ಚಲೋ ಆಗೈತಿ ಅಂತ. ಇಡೋದಾಗ ಏನು ತಿಂದಿದ್ರಿ ಹಂಗಾರ? ಇಳಿದ ಅದ ತಿಂದಿರಿ, ಮತ್ತೆ ಇಷ್ಟೊತ್ತನಕ ಅದನ್ನ ತಿಂದಿರಿ, ಖಬರ ಇಲ್ಲ ನಿಮಗೆ. ಇದು ಆಗಿದ್ದಕ್ಕೆ, ಇಷ್ಟು ಸಣ್ಣ ಕೆಲಸ ಆಗಿದ್ದಕ್ಕೆ ಕಾಂಟ್ರಿಬ್ಯೂಷನ್ ಬಂದತ್ತೆ. ಯಾಕಂದ್ರೆ ಇದು ರುಚಿ, ಇದು ಬೆಲ್ಲ, ಇದು ಸಿಹಿ, ಇದು ಸ್ನಿಗ್ಧ, ಇದು ಕಹಿ ಅನ್ನೋದು ನಾಲಿಗೆ ಗೊತ್ತಾಗ್ಬೇಕು. ಅವಾಗ ಎಂಜೈಮ್ಸ್ ಕ್ರಿಯೇಟ್ ಆಗ್ತವ, ಲಾವ ಲಾಲಾರಸ ಲಾವಾರಸ ಅಲ್ಲ, ಲಾಲಾರಸ ಕ್ರಿಯೇಟ್ ಆಗ್ತದೆ, ಒಳಗೆ ಹೋಗ್ತದೆ, ಪಚನ ಮಾಡ್ತದೆ. ಈಗ ಉಗುಳು ಕೂಡೋದೇ ಇಲ್ಲ, ನಿಮ್ಮ ಊಟದ ಕೂಡು ಉಗುಳು ಕೂಡೋದಿಲ್ಲ. ಯಾಕೆ ಎಂಜೈಮ್ ಕ್ರಿಯೇಟ್ ಆಗುವುದಿಲ್ಲ, ಯಾಕಂದ್ರೆ ರುಚಿ ಗೊತ್ತಾಗುವುದಿಲ್ಲ, ಯಾಕಂದ್ರೆ ಲಕ್ಷ್ಯ ಇಲ್ಲ. ಗೊತ್ತಾತ? ಅದಕ್ಕೆ ಊಟ ಮಾಡಬೇಕಾದಾಗ ಮಂತ್ರ ಹೇಳ್ರಿ, ಅಹಂ ವೈಶ್ವಾನರ ಭೂತ್ವ ಮತ್ತು ಸಹನಾವತು ಅನ್ನಪೂರ್ಣೆ ಮಹಾಪೂರ್ಣೆ ಸದಾಪೂರ್ಣೆ ಹಾಂ ಶಂಕರ ಪ್ರಾಣವಲ್ಲಭೆ, ಈ ಮಂತ್ರ ಹೇಳ್ರಿ. ಆ ನಂತರ ನಾವು ತಿನ್ನೋದು ಅಮೃತಪ್ರಾಯವಾದಂಥ ಆಹಾರ, ಇದು ನನಗೆ ಬೇಕು ಅನ್ನೋ ಸಮರ್ಪಣಾ ಭಾವ ತಿನ್ರಿ, ಎಲ್ಲ ಬರೋಬ್ಬರಿ ಆಗ್ತದೆ. ಗೊತ್ತಾಯ್ತಲ್ಲ? ಇದಕ್ಕೆ ಯೋಗ ಅಂತಾರೆ. ಹುಡುಕಿದ್ದೆಲ್ಲ ನೀವೇನು ತಿಳ್ಕೊಂಡ್ರಿ ಯೋಗ ಅಂದರೆ ಬ್ಯಾರೆನ ತಿಳ್ಕೊಂಡ್ರಿ. ನಾಳೆಗೆ ಇನ್ನೂ ಇದ್ರ ಬಗೆಗೆ ಇನ್ನೂ ಯಾರು ಮುಡಿಸಿ ಇದನ್ನ ಹೇಳ್ಬೇಕು ನಿಮಗೆ. ಯಾಕಂದ್ರೆ ಯೋಗ ಅನ್ನೋದು ಏನು ಅನ್ನೋದು ಗೊತ್ತಾಗದೆ ಹೋದಪ್ಪ ಅಂದ್ರೆ ನಿಮಗೆ ಏನೂ ಐಡಿಯಾ ಬರೋದಿಲ್ಲ. ನೀವು ಮಾಡೋದು ಏನು ಅನ್ನೋದು ಸುಮ್ಮನೆ ಮಕ್ಕಿಕ ಮಕ್ಕಿ ಮಾಡ್ತೀರಿ ನೀವು ಅಷ್ಟೇ. ಗೊತ್ತಾಗಲಾರ್ದಕ್ಕೆ ಮಾಡಕತ್ತೀರಿ ನೀವು ಏನೇನೋ. ಹ್ಞೂ ಅದಕ್ಕೆ ಸಮಯದ ಪ್ರಜ್ಞೆ ನನಗದ. ಈ ನೀವು ಆರರಿಂದ ಏಳುವರೆ ಹೇಳಿದಿರಿ, ಏಳುವರೆ ಆಗ್ತಾ ಬರ್ತಾ ಇದೆ. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ, ಮತ್ತೆ ನಾಳೆ ಸೇರೋಣ. ಸೀದಾ ಕೂತ್ಕೊಳ್ಳಿ.